ಹಾಯ್ ಎಲ್ರಿಗೂ, welcome back to my channel ShreeVarsha kannada vlogs. After a very long time ಇವತ್ತಿನ ವಿಡಿಯೋದಲ್ಲಿ ಬಾಣಂತನದಲ್ಲಿ ತಿನ್ಬೋದಾದಂತಹ ಒಂದು ಉಂಡೆ ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ತಿಂದರೆ ಯಾವುದೇ ರೀತಿ ಬಾಣಂತಿಗೆ ಶೀತ ಆಗೋದಾಗಲಿ, ಮಗುಗೆ ಹಾಲಿನ ಕೊರತೆ ಆಗೋದಾಗಲಿ ಆಗಲ್ಲ. ಮತ್ತು ಬಾಣಂತನದಲ್ಲಿ ಕಾಣಿಸ್ಕೊಳ್ಳೋಂತಹ ಬೆನ್ನು ನೋವು, ಸೊಂಟ ನೋವು ಇದೆಲ್ಲದಕ್ಕೂ ಇದು ರಾಮಬಾಣ ಅಂತ ಅನ್ಬೋದು. ಈ ರೆಸಿಪಿನ ಹೇಗೆ ಮಾಡೋದು, ಹಾಗೆ ಇದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ ಮೂರು ಥರದ್ದು, ಹಾಗೆ ತುಪ್ಪ ಮತ್ತು ಓಲೆ ಬೆಲ್ಲ ತಗೊಂಡಿದ್ದೀನಿ ನಾನಿಲ್ಲಿ. ಓಲೆ ಬೆಲ್ಲ ಏನು ಅಂತ ಆಮೇಲೆ ಹೇಳ್ತೀನಿ. ನಂತರ ಮೆಣಸು, ಧನಿಯಾ ಬೀಜ, ಓಂಕಾಳು ಮತ್ತು ಮೆಣಸಿನ್ಕಾಯಿ. ಈಗ ತೋರಿಸ್ತಿದ್ದೀನಲ್ಲ ಈ ಕಪ್ಪಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಧನಿಯಾ ಬೀಜ, ಹಾಗೆ ಕಾಲು ಕಪ್ಪಷ್ಟು ಓಂಕಾಳು, ನಂತರ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೆಣಸಿನ್ಕಾಳು, ಹಾಗೆ ಮೂರಿಂದ ನಾಲ್ಕು ಗಿಡ್ಡ ಮೆಣಸು, ಅಂದರೆ ಚಿಕ್ಕ ಮೆಣಸು, ಮಣಿಕಟ್ಟು ಮೆಣಸು ಅಂತಾರಲ್ಲ ಅದನ್ನು ತಗೊಂಡಿದ್ದೀನಿ. ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಬೇಕು ಚೆನ್ನಾಗಿ. ಅಂದರೆ ಅದ್ರದ್ದು ಏನೇ ತೇವಾಂಶ ಇದ್ರೂ ಹೋಗಬೇಕು, ಮತ್ತು ಕ್ರಿಸ್ಪ್ ಅನ್ನೋವರೆಗೂ ಅದು ಫ್ರೈ ಆಗಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಹಾರಲಿಕ್ಕೆ ಒಂದು ತಟ್ಟೆಲಿ ಹಾಕಿ ಇಡಬೇಕು. ಒಂದು ಸ್ವಲ್ಪ ಹೊತ್ತು, ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ತಣ್ಣಗಾಗುತ್ತೆ. ನಂತರ ಅದೇ ಬಾಣಲಿಗೆ ನಾವು ಡ್ರೈ ಫ್ರೂಟ್ಸ್ ತಗೊಂಡಿದ್ವಲ್ಲ, ನಾನು ಇಲ್ಲಿ ಮೂರು ಥರದ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ. ಬಾದಾಮಿ, ಪಿಸ್ತಾ, ಗೋಡಂಬಿ ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದನ್ನು ಅದೇ ತಟ್ಟೆಗೆ ಹಾಕಬೇಕು, ಹಾರು ತಣ್ಣಗಾಗಲಿ ಅಂತ. ಹಾಗೆ ಇದಕ್ಕೆ ಒಂದು ಐದರಿಂದ ಆರು ಗೆಡ್ಡೆ ಬೆಳ್ಳುಳ್ಳಿನೆಲ್ಲ ನೀಟಾಗಿ ಸಿಪ್ಪೆ ಸುಳಿದು ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ದಪ್ಪ ಗೆಡ್ಡೆ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ನಂತರ ಅದೇ ಪ್ಯಾನ್ಗೆ ತೆಂಗಿನಕಾಯಿ ತುರಿ, ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ ನಾನು, ಅದನ್ನ ನೀಟಾಗಿ ತುರಿದ್ಬಿಟ್ಟು ಆ ತೆಂಗಿನಕಾಯಿ ತುರಿನ ಚೆನ್ನಾಗಿ ಗೋಲ್ಡನ್ ಫ್ರೈ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಡ್ರೈ ರೋಸ್ಟೇ ಮಾಡ್ಕೋಬೇಕು, ಕ್ರಿಸ್ಪ್ ಆಗೋವರೆಗೂ ಹುರಿಬೇಕು. ನಾನಿಲ್ಲಿ ಕೊಬ್ಬರಿ ಹಾಕಿಲ್ಲ, ಟೇಸ್ಟ್ ವೈಸ್ ತೆಂಗಿನಕಾಯಿ ತುರಿನೇ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ಯಾವುದೇ ಒಂದು ವಸ್ತುಲಾಗಲಿ ಒಂದು ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಒಂಚೂರು ಬಿತ್ತು ಅಂತಂದರೆ ತುಂಬ ದಿನದವರೆಗೂ ಸ್ಟೋರ್ ಮಾಡೋಕ್ಕಾಗಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಮತ್ತು ನಾನು ಓಲೆ ಬೆಲ್ಲ ಅಂತ ಹೇಳಿದ್ನಲ್ವ, ಇದು ಮಂಗಳೂರು ಕಡೆ ಈ ತಾಳೆ ಮರದಿಂದ ತಯಾರಿಸುವಂಥ ಬೆಲ್ಲನ ಏನು ತಾ ಓಲೆ ಬೆಲ್ಲ ಅಂತ ಹೇಳ್ತಾರೆ. ಈ ಕಡೆ ಬೆಂಗಳೂರು ಕಡೆ ಮತ್ತು ಈ ಕಡೆ ಬಯಲುಸೀಮೆಲೆಲ್ಲ ತಾಟಿ ಬೆಲ್ಲ ಅಂತ ಹೇಳ್ತಾರೆ. ಅದನ್ನು ಅದ್ರಲ್ಲಿ ಹೆಚ್ಚಿನ ಹೇರಳವಾಗಿರುವಂತಹ ಕ್ಯಾಲ್ಶಿಯಂ ಇರೋದ್ರಿಂದ ಬಾಣಂತಿಗೆ ಈ ಬೆಲ್ಲನ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬೆನ್ನು, ಮೂಳೆ, ಸೊಂಟ ಎಲ್ಲ ಗಟ್ಟಿ ಬರುತ್ತೆ, ಬೆನ್ನಿಗೆ ಬಲ, ಸೊಂಟಕ್ಕೆ ಬಲ ಅಂತ ಹೇಳ್ತಾರೆ ನಮ್ಮ ಕಡೆ. ನಂತರ ಅದೇ ಬಾಣಲಿಲಿ ನಾವು ತಗೊಂಡಿರೋ ತುಪ್ಪದಲ್ಲಿ ಅರ್ಧ ಕಪ್ಪಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹೊಂಬಣ್ಣ ಬರೋವರೆಗೂ ಕಾಯಿಸ್ಕೊಬೇಕು, ಫ್ರೈ ಮಾಡ್ಕೋಬೇಕು. ಫುಲ್ಲು ರೋಸ್ಟ್ ಆಗಬೇಕು ಅದು. ಈಗ ಬಿರಿಯಾನಿಗೆಲ್ಲ ನಾವು ಫ್ರೈ ಮಾಡ್ತೀವಲ್ವ ಈರುಳ್ಳಿನ, ಅದು ಫುಲ್ಲು ರೋಸ್ಟ್ ಆಗೋಂಗೆ, ಡಾರ್ಕ್ ಬ್ರೌನ್ ಬರೋಂಗೆ ಹಾಗೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಇನ್ನೂ ಇದು ಫ್ರೈ ಆಗಬೇಕು. ಬೆಳ್ಳುಳ್ಳಿ ಎಲ್ಲ ಅಂತ ಫುಲ್ಲು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ನೋಡಿ ತಣ್ಣಗಾಗಿದೆ ಈ ಧನಿಯಾ ಬೀಜ, ಓಂಕಾಳು ಅವೆಲ್ಲ. ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ಪುಡಿ ಮಾಡ್ಕೊಬೇಕು. ಅದನ್ನು ತುಂಬ ನುಣ್ಣಗೆ ಪುಡಿ ಹಾಕಬೇಕಂತ ಏನಿಲ್ಲ, ಸ್ವಲ್ಪ ತರ್ತರಿ ಇದ್ರೂ ಓಕೆ. ನಂತರ ಬೆಲ್ಲ ಕರಗುವಷ್ಟು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಅದು ಪಾಕ ಪಾಕ ಬರಬೇಕು, ಒಂದೆಳೆ ಎರಡೆಳೆ ಪಾಕ ಅಂತ ಇಲ್ಲ, ಕರಗಿದ್ರೆ ಸಾಕು. ಮತ್ತು ಇಲ್ಲಿ ಧನಿಯಾ, ಓಂಕಾಳು, ಮೆಣಸು ಇವೆಲ್ಲ ನಾವು ಹುರಿದು ಪುಡಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕೋಬೇಕು. ನಂತರ ಅದಕ್ಕೇ ಡ್ರೈ ರೋಸ್ಟ್ ಮಾಡಿರೋಂಥ ತೆಂಗಿನ ತುರಿನೂ ಹಾಕಿ ಸ್ವಲ್ಪ ಪುಡಿ ಮಾಡಿ ಅದನ್ನು ಹಾಕ್ಕೊಬೇಕು. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತುಪ್ಪದಲ್ಲಿ ಹುರಿದಿದ್ವಲ್ಲ, ಚೆನ್ನಾಗಿ ಫ್ರೈ ಮಾಡಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಈ ಥರ ನಾನು ತೋರಿಸ್ತಿದ್ದೀನಿ ನೋಡಿ.
ಚೆನ್ನಾಗಿ ಕಲಸಿ ಅದಕ್ಕೆ ಆಗಲೇ ಒಂದು ಬಟ್ಲಲ್ಲಿ ಅರ್ಧ ತುಪ್ಪದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಹುರಿಯಾಗಿ ಹಾಕಿದ್ವಿ. ಇನ್ನೊಂದು ಅರ್ಧ ತುಪ್ಪ ಉಳ್ದಿತ್ತಲ್ವ, ಅದನ್ನು ಈಗ ಕಲಸುವಂಥ ಹಂತದಲ್ಲಿ ಅದನ್ನು ಹಾಕೋತಾ ಇದ್ದೀನಿ. ನಂತರ ಅದಕ್ಕೆ ಇಲ್ಲಿ ನೋಡಿ, ಈ ಸ್ಟೇಜಲ್ಲಿ ನನ್ನ ಫೋನ್ ಸ್ವಿಚ್ ಆಫ್ ಆಯಿತು. ಆ್ಯಕ್ಚುಲಿ ನಾನು ನಿಮ್ಗೆ ಅದು ಪೂರ್ತಿ ಪ್ರೊಸೀಜರ್ ತೋರಿಸೋಣ ಅನ್ನೋ ಅಷ್ಟೊತ್ತಿಗೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಮತ್ತು ಬೆಲ್ಲನೂ ತಣ್ಣಗಾಗಿತ್ತು ಅಷ್ಟೊತ್ತಿಗೆ. ಮತ್ತಿನ್ನು ತಡ ಮಾಡಿದ್ರೆ ಇನ್ನು ಕಲಿಸ್ಬೇಕಾಗತ್ತಲ್ವಾ, ಬೆಲ್ಲ ಗಟ್ಟಿ ಆಗಿಬಿಟ್ರೆ ಕಲ್ಸೋದಕ್ಕಾಗಲ್ಲ ಅಂತೇಳಿ ನಾನು ಉಂಡೆ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ಬೇಕಾಯ್ತು ನೋಡಿ. ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನನ್ನ ಬಾಣಂತನನ ಆಲ್ಮೋಸ್ಟ್ ನಾನೇ ಮಾಡ್ಕೊಂಡಿದ್ದು. ಫಿಫ್ಟೀನ್ ಡೇಸ್ ಅಮ್ಮ ಇದ್ದರು, ಅವರು ವರ್ಕಿಂಗ್ ವುಮೆನ್ ಆಗಿದ್ದರಿಂದ ಅವರು ಜಾಸ್ತಿ ದಿನ ನನ್ನ ಜೊತೆ ಇರಲಿಕ್ಕಾಗಿಲ್ಲ. ಹಾಗಾಗಿ ಈ ಥರ ಉಂಡೆನ ಮಾಡಿಕೊಟ್ಟಿದ್ರು. ಸೊ ಯಾವುದೇ ರೀತಿ ಶೀತ ಆಗದೆ, ಹೊಟ್ಟೆಲಿ ಬೊಜ್ಜು ಬರದೆ ನಾನು ಇವತ್ತು ಆರೋಗ್ಯವಾಗಿದ್ದೀನಿ ಅಂತಂದರೆ ಅದು ಈ ಉಂಡೆಯಿಂದ ಅಂತಲೇ ಹೇಳ್ಬೋದು. ನಿಜಕ್ಕೂ ನನಗೆ ಯಾವ ರೀತಿಲೂ ಒಂದು ಸೊಂಟ ನೋವಾಗಲಿ ಬೆನ್ನೋವಾಗಲಿ ಯಾವುದೂ ಇರಲಿಲ್ಲ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.